ು ಮಾತಾಡಕ್ಕೆ ಹೋಗಲ್ಲ ಈಗಾಗಲೇ ಶಿವರವರು ಚಂಚುನಾಯನವರು ಮಾತನಾಡಿದ್ದಾರೆ ಈಗ ಪಾಂಡಪ್ಪ ಕಾಯ್ತಾ ಅವ್ರು ಎಷ್ಟು ಬೇಗ ಮುಗಿಸ್ತಾರೆ ಅಂತ ಹೇಳಿ ಯಾಕೆಂದ್ರೆ ಅವನಿಗ್ ಗೊತ್ತು ಕಷ್ಟ ಆಗಿದೆ ಈ ನಾಟಕ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಆಗ್ತದೆ ಅಂತ ಹೇಳಿ ಒಂದು ನಾನು ಬಹಳ ಹೊತ್ತು ಕೂತು ನಾಟಕ ನೋಡಿದೆ ನನಗೆ ಬಹಳ ಮೆಚ್ಚುಗೆ ಆಗಿದ್ದು ಅಂದ್ರೆ ರಕ್ತ ಬಿದ್ದಂತಹ ಪಾತ್ರ ಇವತ್ತು ಸಾಮಾಜಿಕ ಮತ್ತು ಪೌರಾಣಿಕ ನಾಟಕಕ್ಕೂ ಇರ್ತಕ್ಕಂಥ ವ್ಯತ್ಯಾಸ ಇರ್ತದೆ ಪೌರಾಣಿಕ ನಾಟಕಗಳನ್ನು ನೋಡೋದಕ್ಕೆ ಒಂದು ಖುಷಿ ಒಂದು ಆನಂದ ಆಗ್ತದೆ ಬಹುಶಃ ಎಲ್ಲ ಒಂದು ಕಡೆಗೆ ಈ ಎಲ್ಲ ಪ್ರತಿಯೊಂದು ನಾಟಕದ ಇಲ್ಲದ ಕೂಡ ಏನಾದ್ರು ಕೂಡ ಒಂದು ಒಂದು ಸಂದೇಶ ಇದ್ದೇ ಇರ್ತದೆ ಇವತ್ತು ದೇವಿ ಸೃಷ್ಟಿ ಆಗ್ತಕ್ಕಂಥದ್ದು ದೇವಿ ಕಾಪಾಡ್ತಕ್ಕಂಥದ್ದು ಅಧರ್ಮವನ್ನು ಓಡಾಡ್ಸೋದಕ್ಕೋಸ್ಕರ ಏನೇನು ಮಾಡ್ತಾರೆ ಕೂಡ ಒಂದು ಸಂದೇಶ ಹೋಗ್ತಕ್ಕಂಥ ದೃಷ್ಟಿಯಿಂದ ಈ ಪೌರಾಣಿಕ ನಾಟಕದಲ್ಲಿ ಮಾಡ್ತಕ್ಕಂಥದ್ದು ಹೆಚ್ಚು ಕಂಡು ಬರ್ತದೆ ಬಹುಶಃ ನಾನು ಈ ಸಂದರ್ಭದಲ್ಲಿ ಹೆಚ್ಚಿಗೆ ಮಾತಾಡಕ್ಕೆ ಹೋಗೋದಿಲ್ಲ ಬಹಳ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದೀನಿ ಅದ್ರ ಜೊತೆಗೆ ಈ ಕಲೆಯನ್ನು ಅಂತ ಕೆಲಸ ಮಾಡತಕ್ಕಂಥ ಯಾರು ಅಂತಂದ್ರೆ ನಮ್ ಎದುರು ಕೂತಿರ್ತಕ್ಕಂಥ ಆರಮನೆ ಬರ್ತಕ್ಕಂಥ ಇರ್ಬೋದು ನಾಟಕ ಇರ್ಬೋದು ಮತ್ತು ತಬ್ಲಾವಳಿರ್ಬೋದು ಬಹುಶಃ ನಿಮ್ಮಿಂದ ಕಲೆ ಉಳಿದಿದೆ ಇವತ್ತು ನಮಗೆ ಕಾಲ ಎಷ್ಟು ಬದಲಾವಣೆ ಆಗಿದೆ ಅಂದ್ರೆ ಇವತ್ತು ಮೊಬೈಲ್ ನಮ್ಮ ಫೋನ್ ನ ಇಟ್ಕೊಂಡ್ರೆ ಇಡೀ ಪ್ರಪಂಚನ ನೋಡೋದಕ್ಕೆ ಸಾಧ್ಯ ಆ ಅಷ್ಟು ಕೂಡ ಈ ನಾಟಕಗಳನ್ನ ಕಲೆಗಳನ್ನ ನೋಡೋದಕ್ಕೆ ಜನ ಬರ್ತಾರೆ ಅಂತ ಹೇಳಿದ್ರೆ ಬಹುಶಃ ನಮ್ಮ ಕಲೆ ಅಂತಕ್ಕಂಥದ್ದು ನಮಗೆ ರಕ್ತದಲ್ಲಿ ಬೈಗೂಡಿಸ್ಕೊಂಡು ಬಂದಿರತಕ್ಕಂಥದ್ದು ಗ್ರಾಮೀಣ ಪ್ರತಿಭೆಯಲ್ಲಿ ಇವತ್ತು ಬೈಗೂಡಿಸ್ಕೊಂಡಿರ್ತಕ್ಕಂಥದ್ದು ಈ ಕಲೆಯನ್ನ ಉಳಿಸಿ ಬೆಳೆಸ್ತಕ್ಕಂಥ ಕೆಲಸವನ್ನ ಮಾಡಿದಾಗ ಎಲ್ಲ ಒಂದ್ ಕಡೆ ಬಹುಶಃ ಕಷ್ಟ ಆಗ್ತದೆ ಈ ನಾಟಕ ಆಡದಕ್ಕಾದಾಗ ಮಾತಲ್ಲ ಶಾಂತಿ ದುಡ್ಡು ಕಷ್ಟ ಆಗ್ತದೆ ಕಾಲ ವ್ಯರ್ಥ ಆಗ್ತದೆ ಇಷ್ಟೆಲ್ಲ ಪಾಠಕ್ಕೂ ಕೂಡ ಒಂದು ಕಲೆಯ ರೂಪದಲ್ಲಿ ಇವತ್ತು ಸಮಾಜವನ್ನು ತಿಳಿಸತಕ್ಕಂಥ ಒಂದು ಕೆಲಸವನ್ನು ಮಾಡತಕ್ಕಂತ ಇರತಕ್ಕಂಥದ್ದು ಬಹಳ ಸಂತೋಷ ಅಂತ ಇವತ್ತು ಡಿವಿ ಮಾತೆ ಡಿವಿ ಅಂತ ಹೇಳಿದ್ರೆ ಎಲ್ಲ ಒಂದು ಕಡೆಗೆ ಯಾವುದೇ ಸಂದರ್ಭದಲ್ಲೂ ಕೂಡ ಎಲ್ಲರಿಗೂ ಕೂಡ ಕಾಪಾಡತಕ್ಕಂಥವ್ರು ಡಿವಿ ಅಂತಕ್ಕಂಥ ವಿವಿಧ ಕಲಾವಿದರಿಂದ ದೇವಿ ಮಾತ್ಮೆ ಅಥವಾ ರಕ್ತಾಭಿಜಾಸುರನ ವಧೆ ಎಂಬ ಪೌರಾಣಿ ನಾಟಕವನ್ನು ತುಂಬಾ ಅದ್ಭುತವಾಗಿ ಅಭಿನಯಿಸಲಿದ್ದಾರೆ ಇಲ್ಲಿನ ನುರಿತ ಕಲಾವಿದರು ಹಾಗೆ ನಮ್ಮ ಜಯಚಂದ್ರ ಸಾಹೇಬ್ರ ಒಂದು ಪುತ್ಥಳಿ ನಿರ್ಮಾಣ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕೆಂಚಮಾರಯ್ಯ ಸರ್ ಹೇಳಿದ್ರು ಅದು ನಿಜವಾಗ್ಲೂ ನಮ್ಮಲ್ಲಿ ಬಹಳ ಬಹಳ ಯೋಚನೆ ಮಾಡಿ ಅಲ್ಲಿ ಡಿಸ್ಕಶನ್ ಅಲ್ಲೂ ಇದೆ ಯಾವ್ದಾದ್ರು ಒಂದು ಮದ್ಲೂರು ಅಥವಾ ಕಳ್ಳಂಬೇಳ ಕೆರೆ ಏರಿ ಮೇಲೆ ಅವ್ರದ್ದು ಒಂದು ಕಂಚಿನ ಪ್ರತಿಭೆ ಒಂದು ಮಾಡ್ಬೇಕು ಅನ್ನೋದೊಂದು ಉದ್ದೇಶ ಇದೆ ನಾವೆಲ್ಲ ಮಾತಾಡ್ಕೊಂಡಿದೀವಿ ಅದು ಶೀಘ್ರದಲ್ಲೇ ಆಗುತ್ತೆ ಯಾಕೆಂದ್ರೆ ಇವತ್ತು ಏನ್ ಬೇಕಾದ್ರೂ ಕೊಡ್ಬಹುದು ಬಟ್ ನೀರ್ ಕೊಡಕ್ಕಾಗಲ್ಲ ಆ ಪುಣ್ಯಾತ್ಮ ಇವತ್ತು ಇಡೀ ತಾಲ್ಲೂಕಿಗೆ ನೀರು ಕೊಟ್ಟು ಇವತ್ತು ರೈತರ ಒಬ್ಬ ಜೀವನಾಡಿ ಆಗಿದ್ದಾರೆ ಅವರು ಜೈಚಂದ್ರ ಅಲ್ಲ ಅವರು ಜಲ್ಚಂದ್ರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಇಷ್ಟೇ ನನ್ನ ಮಾತು ಹೇಳಿ هے ہستا نی مہودی راج موت راج رہا راج مار چند راج اے تپوان بورا بين کر نادا اے رذرا سمنرو اے تپ کون دل او نامن او نامن رو